ನಮಸ್ತೆ, ನಾನು ಪ್ರೇಮಶೇಖರ್. ದೇಶ್ ಪರದೇಶಕ್ಕೆ ನಿಮ್ಮನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೀನಿ. ತುಂಬ ವಿಷಯಗಳಿವೆ ಈ ವಾರ. ಅಮೆರಿಕ ಇರಾನ್ನ ಪ್ರಾಕ್ಸಿಗಳ ವಿರುದ್ಧ ಆರಂಭಿಸಿರುವಂಥ ದಾಳಿಗಳು, ಅದು ಇರಾನ್ ಮತ್ತು ಅಮೆರಿಕ ನಡುವೆ ಯುದ್ಧಕ್ಕೆ ಕಾರಣ ಆಗ್ಬೋದಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ. ಜೊತೆಯಲ್ಲಿ ಮಾಲ್ಡೀವ್ಸ್ ಭಾರತದ ಮುಂದೆ, ಮಾಲ್ಡೀವ್ಸ್ ಅನ್ನೋದಕ್ಕಿಂತ ಮಾಲ್ಡೀವ್ಸ್ನ ಅಧ್ಯಕ್ಷ ಮುಯಿಜು ಭಾರತದ ಮುಂದೆ ಮಂಡಿಯೂರ್ತಾ ಇರುವಂಥ ವಿಷಯ. ಮತ್ತು ಸೌತ್ ಈಸ್ಟ್ ಏಷ್ಯಾದಲ್ಲಿ ಮೊದಲು ಚೈನಾ ವಿರುದ್ಧ ಜೊತೆ ಸೇರಿದ ವಿಯೆಟ್ನಾಂ ಮತ್ತು ಫಿಲಿಪೀನ್ಸ್ ಅವುಗಳ ಜೊತೆ ಈಗ ಇಂಡೋನೇಷ್ಯಾ ಸಹ ಸೇರ್ಕೊಳ್ತಾ ಇರೋದು ಬಹಳ ಮುಖ್ಯವಾದ ವಿಷಯಗಳು ನಡೀತಾ ಇವೆ. ಹಾಗಿರುವಾಗ ನಾನು ಅದನ್ನೆಲ್ಲ ಬಿಟ್ಟು ನಾನು ಮತ್ತೊಂದು ವಿಷಯವನ್ನು ಇಲ್ಲಿ ನನ್ನ ಮಾತಿಗೆ ತಗೋತಾ ಇದ್ದೀನಿ. ಅದು ಹಿರಿಯ ನೇತಾರ LK ಅದ್ವಾನಿಯವರಿಗೆ ಭಾರತ ರತ್ನದ ಘೋಷಣೆ. ಇದೊಂದು ಬಹಳ ಆಸಕ್ತಿಕರವಾದಂಥ ಬೆಳವಣಿಗೆ. ಬಹುಶಃ ಇದು 2014-15ರಲ್ಲೇ ಬಂದಿದ್ರೆ ಬಹುಶಃ ಹೆಚ್ಚು ಆಶ್ಚರ್ಯ ಉಂಟು ಮಾಡ್ತಾ ಇರಲಿಲ್ವೋ ಏನೋ. ಆದರೆ ಆ ನಂತರ ನಡೆದಂಥ ಬೆಳವಣಿಗೆಗಳು 14ರಿಂದ 24ರವರೆಗೆ ಅದು ಅದ್ವಾನಿಯವರಿಗೆ ಸಿಗ್ತಾ ಇರುವಂಥ ಈ ಗೌರವ, ಈ ಗೌರವದ ಬಗ್ಗೆ ಒಂದು ರೀತಿಯ ಸಂತೋಷ, ಜೊತೆಯಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಸಹ ಎಬ್ಬಿಸುತ್ತೆ. ಅದೆಲ್ಲ ಮಾತಾಡೋದಕ್ಕೆ ಮೊದಲೇ ಅದ್ವಾನಿಯವರ ಬಗ್ಗೆ, ಅವರ ಒಂದು ನಾಯಕತ್ವದ ಬಗ್ಗೆ, ಅವರು ರಾಜಕೀಯ ನೇತಾರರಾಗಿ ಬೆಳೆದು ಬಂದ ಬಗ್ಗೆ, BJPಯನ್ನು ಬೆಳೆಸಿದ ಬಗ್ಗೆ, ಇದ್ರ ಬಗ್ಗೆ ಒಂದೆರಡು ಮಾತಾಡ. ಅದ್ವಾನಿಯವರ ಬಗ್ಗೆಲ್ಲ ನಮಗೆ ನೆನಪಾದಾಗೆಲ್ಲ ಎರಡು ಪ್ರಶ್ನೆಗಳು, ತುಂಬ ಪ್ರಶ್ನೆಗಳು ಬರ್ತವೆ, ಎರಡು ವಿಚಾರಗಳು ಮನಸ್ಸಲ್ಲಿ ಬರ್ತವೆ. ಒಂದು, ಪ್ರಧಾನಮಂತ್ರಿ ಆಗಬೇಕಾಗಿದ್ದವರು ಆಗದೆ ಹೋದವರು ಒಂದು, ಓಕೆ. ಮತ್ತೆ ಇನ್ನೊಂದು, ಅಯೋಧ್ಯದಲ್ಲಿ ರಾಮ ಜನ್ಮಸ್ಥಾನ ಮಂದಿರ ನಿರ್ಮಾಣ ಆಗೋದಕ್ಕೆ ಮೊದಲ ಅಡಿಪಾಯ ಹಾಕಿದವರು ಅವರು ಅಂತ, ಅಂದ್ರೆ ಮೊದಲ ನಿರ್ಣಾಯಕ ಅಡಿಪಾಯ ಹಾಕಿದವರು ಅಂತ. ನೋಡಿ, ಈ ಎರಡು ವಿಷಯಗಳು ಬಹಳ ಆಸಕ್ತಿಕರವಾದಂಥದ್ದು. ಹೌದು, ಅದ್ವಾನಿಯವರು ಸಿಂಧ್ನಲ್ಲಿ ಹುಟ್ಟಿದವರು. ಪಾರ್ಟಿಷನ್ ಟೈಮಲ್ಲಿ ಸಿಂಧ್ ಪಾಕಿಸ್ತಾನಕ್ಕೆ ಹೋದಾಗ ಕರಾಚಿ ನಗರದಿಂದ ಡೆಲ್ಲಿಗೆ ಬಂದವರು. ಹಾಗೇನೆ ಜನಸಂಘದಲ್ಲಿ ಒಂದೊಂದಾಗಿ ಮೆಟ್ಲುಗಳನ್ನು ಏರ್ತಾ ಹೋದವರು. ಅದೊಂದು ದೊಡ್ಡ ಕತೆ, ಅದೆಲ್ಲ ಬೇಡ. ಒಟ್ಟಾರೆಯಾಗಿ ಅವರು ಒಳ್ಳೆ BJP ಅಲ್ಲ, BJP ಅಂತಲೇ ಅನ್ಬೋದು, ಅದು ಭಾರತೀಯ ಜನಸಂಘದಲ್ಲಿ ಅವರು ನಾಯಕರಾಗ್ತಾ ಹೋದರು. ಅವರು ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಒಳ್ಳೆಯ ಜತೆಗಾರರಾಗಿ, ಓಕೆ, ಸಂತೋಷದ ಸಮಯದಲ್ಲಿ ಹಾಗೆಯೇ ನಿರಾಶಾದಾಯಕ ಸಮಯದಲ್ಲೂ ಅವರು ಜೊತೆಯಲ್ಲಿದ್ದರು. ಅದಕ್ಕೆ ಒಂದು ಉದಾಹರಣೆ ಕೊಡುತ್ತೆ. 60ರ ದಶಕದಲ್ಲಿ ಡೆಲ್ಲಿ ಮುನ್ಸಿಪಲ್ ಕೌನ್ಸಿಲ್ ಎಲೆಕ್ಷನ್ನಲ್ಲಿ ಜನಸಂಘ ಭಾಳ ಹೀನಾಯವಾಗಿ ಸೋತು ಹೋಗಿತ್ತು ಕಾಂಗ್ರೆಸ್ಗೆ. ಆವಾಗ ಇವರಿಬ್ಬರಿಗೂ ಭಾಳ ನಿರಾಶೆ ಆಯಿತು. ಆಗ ಇವರು ಅದ್ವಾನಿ ಅವರು ಹತ್ರ ಒಂದು ಸ್ಕೂಟರ್ ಇತ್ತು. ವಾಜಪೇಯಿ ಪಿಲಿಯನ್ ರೈಡ್ ಮಾಡ್ತಾಯಿದ್ರು ಡೆಲ್ಲಿನಲ್ಲಿ, ಆ ಕಡೆಗೆ ಈ ಕಡೆ ಹೋಗ್ಬೇಕಾದ ಕಡೆಗೆಲ್ಲ. DMC ಎಲೆಕ್ಷನ್ನಲ್ಲಿ ಆದ ಒಂದು ನಿರಾಶಾದಾಯಕ ಫಲಿತಾಂಶದ ಬಗ್ಗೆ ಇಬ್ಬರಿಗೂ ಬೇಜಾರಾಗಿದೆ. ಡೆಲ್ಲಿ ಕನ್ನಾಟ್ ಪ್ಲೇಸ್ನಲ್ಲಿ ರೀಗಲ್ ಸಿನಿಮಾಗೆ ಹೋದರು. ಅಲ್ಲೊಂದು ಫಿಲ್ಮ್ ನಡೀತಾ ಇತ್ತು, ಫಿರ್ ಸುಬಹ ಹೋಗಿ ಅಂತ. ಮತ್ತೆ ಬೆಳಗಾಗ ಇಬ್ಬರು ನೋಡಿದ್ರು. ಅದು ಅವರನ್ನ ಒಂದು ರೀತಿಯ ಸ್ಫೂರ್ತಿಗೊಳಿಸ್ತು ಅವರನ್ನ. ಓಕೆ, ನಮಗೂ ಮತ್ತೆ ಬೆಳಕಾಗತ್ತೆ, ಇದೇನೋ ಕತ್ತಲಲ್ಲ. ಆ ರೀಗಲ್ ಸಿನಿಮಾ ನನಗೂ ಒಂದು ಸ್ವಲ್ಪ ಇಂಪಾರ್ಟೆಂಟೆ. ನಾವಿನ್ನೂ JNU students ಆಗಿದ್ದಾಗನೇ ನಾನು ಮತ್ತು ಅರುಂಧತಿ ಒಂದು ಚಳಿಗಾಲದ ಬೆಳಗ್ಗೆ ಏನಕ್ಕೂ ಹೋದ್ವಿ ಕನ್ನಡ ಪ್ಲೇಸ್ಗೆ. ಏನಕ್ಕೆ ಅಂದ್ರೆ ನಾವು ಹೋಗ್ತಾ ಇದ್ದಿದ್ದೆ ಅಮೆರಿಕನ್ ಸೆಂಟ್ರಲ್ ಲೈಬ್ರರಿಗೆ, ಅಲ್ಲಿಗೆ ಜೊತೆಯಾಗಿ, ಆಯಿತಾ. ಆವಾಗ ಆದರೆ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಾಡ್ತಾ ರೀಗಲ್ ಸಿನಿಮಾದಲ್ಲಿ ಚಾಂದಿನಿ ಫಿಲ್ಮ್ ನಡೀತಾ ಇತ್ತು. ಅದನ್ನು ನೋಡಿ ನೋಡಿ ಬಿಡೋಣ ಅಂತ ಹೇಳಿ ನಾವು ಮಾರ್ನಿಂಗ್ ಶೋ ಅನ್ನೇ ನೋಡಿದ್ವಿ. ಓಕೆ, ಸೊ ನಮ್ಮದು ಚಾಂದಿನಿ ಆದರೆ ಅವರದ್ದು ಫಿರ್ ಸುಬಹ ಹೋಗಿ ವಾಜಪೇಯಿ ಮತ್ತು ಅದ್ವಾನಿ ಅವರದ್ದು. ಹಾಗೆಯೇ ಆ ಸಿನಿಮಾ ನೀಡಿದಂಥ ಸ್ಫೂರ್ತಿ, ಓಕೆ, ಅದರಿಂದ ಅವರು ಮತ್ತೆ ಗೆಲುವು ಗಳಿಸ್ಕೊಂಡು ಪಕ್ಷವನ್ನು ಇನ್ನಷ್ಟು ಸಂಘಟಿತಗೊಳಿಸ್ತಾ ಜನಪ್ರಿಯಗೊಳಿಸ್ತಾ ಹೋದರು. ಆಮೇಲೆ ಎಮರ್ಜೆನ್ಸಿ ಬಂತು, ಇದೆಲ್ಲವೂ ಅದು BJP ನಾಯಕರ, ಸಾರಿ, ಮತ್ತೆ ಮತ್ತೆ BJPನೇ ಬರ್ತದೆ, ಆಯಿತಾ. ಯಾಕಂದರೆ ಈಗ BJPನೇ ಅಲ್ವಾ. ಅದಕ್ಕೆ ಜನಸಂಘದ ಮತ್ತು RSSನ ನಾಯಕರನ್ನೆಲ್ಲ ಎಮರ್ಜೆನ್ಸಿ ಟೈಮಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಜೈಲಿನಲ್ಲಿ ಇಟ್ಬಿಡ್ತು. ಇದೆಲ್ಲವೂ ಗೊತ್ತೇ ಇದೆ. ಆಮೇಲೆ 77ನಲ್ಲಿ ಎಲೆಕ್ಷನ್ ಆದದ್ದು, ಜನಸಂಘ ಮತ್ತೆ 3 ಪಾರ್ಟಿಗಳ ಜೊತೆ ಸೇರಿಕೊಂಡು ಜನತಾ ಪಾರ್ಟಿಯನ್ನು ಸೃಷ್ಟಿಸಿದ್ದು. ಅದರಲ್ಲಿ ಮೊರಾರ್ಜಿ ದೇಸಾಯಿ ಅವರನ್ನು ನಾಯಕರನ್ನಾಗಿ ತಗೊಂಡು ಜನಸಂಘದ ಇಬ್ಬರು ಪ್ರಮುಖ ನಾಯಕರು ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅದ್ವಾನಿ ಅಲ್ಲಿ ಕೇಂದ್ರೀಯ ಮಂತ್ರಿಗಳಾದದ್ದು ನಿಮಗೆಲ್ಲ ಗೊತ್ತಿದೆ. ನೋಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಿಕ್ಕಿದ ಸ್ಥಾನ ವಿದೇಶ ಮಂತ್ರಿ. ಅದು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಯ ನಂತರ ಮೂರನೆಯ ಅತಿ ಮುಖ್ಯವಾದಂಥ ಒಂದು ಪದವಿ. ಆಮೇಲೆ ಅದ್ವಾನಿ ಅವರಿಗೆ ಸಿಕ್ಕದ್ದು ಇನ್ಫಾರ್ಮೇಷನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿ. ಬಹಳ ಕೆಳಗಿನ ಹಂತಕ್ಕೆ ಹೋಗ್ತಾ ಹೋಗ್ಬೇಕಾಗತ್ತೆ. ಅಂದರೆ ವಾಜಪೇಯಿ ಅವರು ಜನಸಂಘವನ್ನು ರೆಪ್ರೆಸೆಂಟ್ ಮಾಡೋದರಲ್ಲಿ ಅದ್ವಾನಿಯವರಿಗಿಂತ ಮುಂದೆ ಇದ್ರು ಅನ್ನೋದನ್ನ ಸೂಚಿಸೋದು ಈ ಮಾತು. ಅದು ನಿಜ, ಅದನ್ನು ಅದ್ವಾನಿಯವರು ಒಪ್ಕೋತಾರೆ ಮತ್ತು ನಾವು ಸಹ ಅದನ್ನು ನೋಡಿದ್ದೀವಿ. ಅದ್ವಾನಿಯವರು ವಾಜಪೇಯಿಯವರ ನೆರಳಿನಲ್ಲೇ ಜನಸಂಘದಲ್ಲಿ, ಅನಂತರ ಇವನ್ ಜನತಾ ಪಾರ್ಟಿಯಲ್ಲಿ ಅವರು ಮೇಲೇರ್ತಾ ಬಂದದ್ದು. ನೋಡಿ, ವಾಜಪೇಯಿ ಒಂಥರ ಮೂಡಿ ಪರ್ಸನ್, ಓಕೆ. ಆದರೆ ಅದ್ವಾನಿ ಯಾವಾಗಲೂ ಒಂದು ಭಾವನೆಗಳನ್ನು ಸಮತೋಲನದಲ್ಲಿ ಇಟ್ಟುಕೊಂಡು ಅದೇ ರೀತಿ ಎಲ್ಲ ವ್ಯವಹಾರಗಳನ್ನು ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ, ಬಹಳ ಒಳ್ಳೆ ಆರ್ಗನೈಸರು. ಮತ್ತೆ ಉತ್ತಮರಾದವ್ರನ್ನ, ಅಂದ್ರೆ ಯಾವುದೇ ಸ್ಥಾನಕ್ಕೆ ಸೂಕ್ತ ಆದವ್ರನ್ನ ಗುರುತಿಸಿ ಬೆಳೆಸುವಂತ ಒಂದು ಸಾಮರ್ಥ್ಯ ಅವರಲ್ಲಿ. ತುಂಬಾ ಜನರನ್ನ, ಅರುಣ್ ಜೇಟ್ಲಿ ಇರ್ಬೋದು, ಸುಷ್ಮಾ ಸ್ವರಾಜ್ ಇರ್ಬೋದು, ಇವನ್ ಪ್ರಮೋದ್ ಮಹಾಜನ್, ಅಷ್ಟೇಕೆ ನರೇಂದ್ರ ಮೋದಿಯವರನ್ನು ಗುರುತಿಸಿದವರು ಅದ್ವಾನಿ. ಇದನ್ನ ನಾವು ಅಲ್ಲಗಳೆಯೋದಕ್ಕೆ ಆಗೋದೇ ಇಲ್ಲ. ಓಕೆ, ಮತ್ತೆ ಅವರು ಈಗ ತಾವು ಗುರುತಿಸಿ ಬೆಳೆಸಿದಂತಹ ಈ ಒಂದು ನಾಯಕರು ತಮಗೆ ಸಂತೋಷ ನೀಡುವಂತ ಒಂದು ಉತ್ತಮ ಕಾರ್ಯವನ್ನು ಮಾಡಿದಾಗ ಅವರು ತುಂಬಾ ಸಂತೋಷ ಪಡ್ತಾ ಇದ್ರು. ಮತ್ತೆ ಅವಾಗ ಎಮೋಷನಲ್ ಆಗ್ಬಿಡ್ತಾ ಇದ್ದದ್ದು ಉಂಟು. ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತಾ ಇತ್ತು. ಹಲವಾರು ಸಂದರ್ಭದಲ್ಲಿ ಅವ್ರ ಕಣ್ಣಲ್ಲಿ ನೀರು ಬಂದದ್ದನ್ನು ನಾವು ನೋಡಿದ್ದೀವಿ. ಹೀಗೆ ತಮ್ಮ ಶಿಷ್ಯರು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಅಲ್ಲೂ ಸಹ ಅವರ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಬರ್ತಾ ಇತ್ತು. ಒಂದು ಉದಾಹರಣೆ, 99 ಎಲೆಕ್ಷನ್ನಲ್ಲಿ ಸೋನಿಯಾ ಗಾಂಧಿ ವಿರುದ್ಧ ಸುಷ್ಮಾ ಸ್ವರಾಜ್ ಬಳ್ಳಾರಿನಲ್ಲಿ ಕಂಟೆಸ್ಟ್ ಮಾಡಿದ್ರಲ್ವ, ಆಗ ಇದು ಸುಷ್ಮಾ ಸ್ವರಾಜ್ ಕನ್ನಡವನ್ನು ಕಲಿಬೇಕಾದಂಥ ಒಂದು ಅದು ಅವಕಾಶ ಅಥವಾ ಒಂದು ಒತ್ತಡ, ಅಂದರೆ ಕನ್ನಡದ ಮತದಾರರನ್ನ ಸೆಳೆಯೋದಕ್ಕೋಸ್ಕರ ಕನ್ನಡವನ್ನು ಕಲಿತು ಅದರಲ್ಲಿ ಮಾತಾಡಬೇಕಾದಂಥ ಒಂದು ಇದು ಒತ್ತಡವೋ ಅವಕಾಶವೋ ಏನೋ ಬಂತು. ಕೆಲವೇ ದಿನಗಳಲ್ಲಿ 3 ವಾರಗಳಿಗೂ ಕಡಿಮೆ ಅವಧಿನಲ್ಲಿ ಅವರು ಕನ್ನಡವನ್ನು ಕಲಿತರು. ಒಂದು ಕಡೆ ಸುಮಾರು 20-25 ನಿಮಿಷಗಳು ಕನ್ನಡದಲ್ಲಿ ಭಾಷಣ ಮಾಡಿ ಅವಾಗ ಅದ್ವಾನಿಯವರಿಗೆ ಎಷ್ಟು ಖುಷಿಯಾಗೋಯ್ತು ಅಂತಂದ್ರೆ, ಕಣ್ಣಲ್ಲಿ ನೀರು, ಅಂದ್ರೆ ಸಂತೋಷದ ಕಣ್ಣೀರು ಹಾಕ್ಕೊಂಡು ಸುಷ್ಮಾ ಅವರನ್ನ ಅಪ್ಪಿಕೊಂಡು ಅವರನ್ನ ಅಭಿನಂದಿಸಿದರು. ಹೀಗೆ ಅಂದ್ರೆ ತಮ್ಮ ಶಿಷ್ಯರು ಉತ್ತಮ ಕೆಲಸ ಮಾಡಿದಾಗ, ತಮ್ಮ ನಿರೀಕ್ಷೆಯ ಮಟ್ಟಕ್ಕೆ ಏರಿದಾಗ ಅವ್ರಿಗೆ ತುಂಬಾ ಸಂತೋಷ. ಹೀಗೆ ಈ ರೀತಿಯಾಗಿ ಅದ್ವಾನಿಯವರು ಒಂದು ಆರ್ಗನೈಸೇಷನ್ನ ಬೆಳೆಸೋದ್ರಲ್ಲಿ ಎತ್ತಿದ ಕೈ. BJPಯನ್ನು ಸಹ ಮೊದಲು ಜನಸಂಘವನ್ನು, ಅನಂತರ 80ರ ನಂತರ ಜನತಾ ಪಾರ್ಟಿಯಿಂದ ಹೊರಗೆ ಬಂದು ಹಳೆಯ ಜನಸಂಘಿಗಳು BJPಯನ್ನು ಸೃಷ್ಟಿ ಮಾಡಿದ್ರಲ್ಲ ಏಪ್ರಿಲ್ 1980ನಲ್ಲಿ, ಆವಾಗಲೂ ಸಹ ಅದ್ವಾನಿಯವರು ಒಂದು ದೊಡ್ಡ ಪಾತ್ರವನ್ನು ಅದರಲ್ಲಿ ನಿರ್ವಹಿಸಿದರು. ಹೀಗಾಗಿನೇ ಅವರೇ ಪ್ರಧಾನಮಂತ್ರಿ ಆಗ್ಬೋದು, ಅಂದರೆ BJP ಬಹುಮತ ಪಡ್ಕೊಂಡ್ರೆ ಅವರೇ ಪ್ರಧಾನಮಂತ್ರಿ ಆಗ್ಬೋದು ಅನ್ನೋ ಒಂದು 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 ಅಭಿಪ್ರಾಯ ಎಲ್ಲ ಕಡೆ ಪ್ರಚಲಿತ ಆಯಿತು. ಆದರೆ ಆ ನಂತರ ಎಷ್ಟೋ ಬೆಳವಣಿಗೆಗಳು ಆಗೋದು. 84 ಎಲೆಕ್ಷನ್ನಲ್ಲಿ BJPಗೆ ಸಿಕ್ಕದ್ದು 2 ಸೀಟು. ಆಮೇಲೆ ನಂತರದ 89 ಎಲೆಕ್ಷನ್ವರೆಗೆ ಅದ್ವಾನಿಯವರು ಕೈಗೊಂಡಂಥ ಕೆಲಸ ಕಾರ್ಯಗಳು ಬಿಜೆಪಿಯನ್ನು ಒಂದು ಪ್ರಬಲ ರಾಜಕೀಯ ಶಕ್ತಿಯಾಗಿ ರೂಪಿಸಿಬಿಟ್ಟು, ರಾಮ್ ಜನ್ಮಭೂಮಿ ವಿಷಯದಲ್ಲಿ ಅವರು ರಥಯಾತ್ರೆ ಕೈಗೊಂಡದ್ದು, ಅದಕ್ಕೆ ಬಂದಂಥ ಆ ವಿರೋಧವನ್ನು, ಎದುರಾದ ಅಪಾಯಗಳನ್ನೆಲ್ಲ ಧಿಕ್ಕರಿಸಿ ಆ ಹಾದಿಯಲ್ಲಿ ಅವರು ಮುಂದುವರೆದದ್ದು, ಇದನ್ನೆಲ್ಲ ನಾವು ನೋಡಿದ್ದೀವಿ. ಪರಿಣಾಮವಾಗಿ 89ರ ಎಲೆಕ್ಷನ್ನಲ್ಲಿ ಬಿಜೆಪಿಗೆ I think BJP got nearly 90 seats. Okay, so ಅಂದರೆ 2 ಸೀಟ್ಗಳಿಂದ 90ರ ಮಟ್ಟಕ್ಕೆ ಬಿಜೆಪಿಯನ್ನು ಏರಿಸಿದ್ದು ಅದ್ವಾನಿಯವರು. ಆವಾಗಲೇ ಅವರು ಒಂದು ಇದು ಮಾಡಿದ್ರು, ಅವರು ಒಂದು ವಿಚಾರ ಅವರಲ್ಲಿ ಬಂದಿತ್ತು, ಭಾರತದ ಒಂದು ರಾಜಕೀಯ ಹೇಗೆ ಧ್ರುವೀಕರಣಗೊಳ್ತಾ ಇದೆ ಅಂತ ಹೇಳಿದ್ರೆ, ಒಂದು ದಿನ ಬರುತ್ತೆ, ಆ ದಿನ ಇಲ್ಲಿ ಇರೋದು ಎರಡೇ ಶಕ್ತಿಗಳು, ಒಂದು BJP, ಮತ್ತೊಂದು ಕಾಂಗ್ರೆಸ್ ನೇತೃತ್ವದ ಸೋ ಕಾಲ್ಡ್ ಸೆಕ್ಯುಲರ್ ಪಕ್ಷಗಳು. ಅದೇ ಆದದ್ದಲ್ವ. ಅಂದರೆ ಅವ್ರಿಗೆ ಒಂದು ರಾಜಕಾರಣದ ಮೇಲೆ ಎಂಥ ಹಿಡಿತ ಇತ್ತು ಅಂತ ಹೇಳಿದ್ರೆ, ಈಗ ಏನು ಮಾಡಬೇಕು, ಈಗಿನ ಸಮಯಕ್ಕೆ ಸರಿಯಾದದ್ದು ಏನು ಅನ್ನೋದನ್ನ ಗುರುತಿಸುವಂತ, ಅದ್ರ ಜೊತೆಯಲ್ಲಿ ಮುಂದೆ ಹೇಗೆ ಜರುಗುತ್ತೆ ಈ ರಾಜಕೀಯ ಟ್ರಾಜೆಕ್ಟರಿ ಅನ್ನೋದನ್ನು ಸಹ ಕಂಡುಹಿಡಿಯುವಂಥ ಒಂದು ಸಾಮರ್ಥ್ಯ ಅವರಲ್ಲಿ ಇತ್ತು. ಓಕೆ, ರಥಯಾತ್ರೆಯಿಂದಾಗಿ ಮತ್ತು ಅದರಿಂದ ಗಳಿಸಿದ ಜನಪ್ರಿಯತೆಯಿಂದಾಗಿ ಅದ್ವಾನಿಯೇ ಬಿಜೆಪಿಯ ಪ್ರೈಮ್ ಮಿನಿಸ್ಟೀರಿಯಲ್ ಕ್ಯಾಂಡಿಡೇಟ್ ಅನ್ನೋ ಒಂದು ಅಭಿಪ್ರಾಯ ಸಾರ್ವತ್ರಿಕ ಆದದ್ದನ್ನು ನಾವು 80ರ ದಶಕದ ಉತ್ತರಾರ್ಧದಲ್ಲಿ ಮತ್ತು ಒಂದು 90ರ ದಶಕದ ಆದಿಭಾಗದಲ್ಲೂ ನಾವು ನೋಡಿ. ಆದರೆ ಬಿಜೆಪಿಗೆ ಸ್ವತಂತ್ರವಾಗಿ ಸರ್ಕಾರ ರಚಿಸುವಂತಹ ಅಥವಾ ಇತರ ಸಹಯೋಗಿಗಳ ಜೊತೆಗಾದರೂ ಸೇರಿ ಸರ್ಕಾರ ರಚಿಸುವಷ್ಟು ಬಹುಮತ 89ರಲ್ಲೂ ಬರಲಿಲ್ಲ, 91ರಲ್ಲೂ ಬರಲಿಲ್ಲ. ಓಕೆ, 92ರಲ್ಲಿ ಬಾಬ್ರಿ ಮಸೀದ್ ಅದಕ್ಕೇನಾಯಿತು ಅನ್ನೋದನ್ನು ನಾವು ನೋಡಿದ್ದೀವಿ. ಅದನ್ನು ಡಿಸೆಂಬರ್ 6, 92ರಂದು ಕರಸೇವಕರು ಅದನ್ನು ಒಡೆದು ಹಾಕಿದ್ರು. ಅಲ್ಲಿ ಹಾಜರಿದ್ದವರು LK Advani ಮತ್ತಿತರ ಬಿಜೆಪಿಯ ಮುಂಚೂಣಿ ನಾಯಕ. ಇಲ್ಲಿಂದ ಆಚೆಗೆ ದೇಶದ ಇತಿಹಾಸ ಮತ್ತು ಅದ್ವಾನಿಯವರ ರಾಜಕೀಯ ಬದುಕು ಸಹ ಬೇರೊಂದು ದಿಕ್ಕಿಗೆ ತಿರುಗಿಕೊಳ್ತದೆ. ಬಾಬ್ರಿ ಮಸೀದಿ ಧ್ವಂಸದಲ್ಲಿ ಅದ್ವಾನಿಯವರ ಪಾತ್ರವೂ ಇದೆ, ಆ ಕಾರಣಕ್ಕಾಗಿ ಅವರು ನ್ಯಾಯಾಂಗದಿಂದ ಶಿಕ್ಷೆಗೆ ಒಳಗಾಗಬಹುದು ಅನ್ನುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆದಾಗ ಅದ್ವಾನಿಯವರು ಬಿಜೆಪಿಯ ಪ್ರೈಮ್ ಮಿನಿಸ್ಟೀರಿಯಲ್ ಕ್ಯಾಂಡಿಡೇಟ್ ಅನ್ನೋ ಒಂದು ಸ್ಥಾನದಿಂದ ಹಿಂದೆ ಸರಿಬೇಕಾಯಿತು. 95ರಲ್ಲಿ ಅಂತ ಕಾಣ್ತದೆ, ಮುಂಬೈನಲ್ಲಿ ಆಜಾದ್ ಮೈದಾನದಲ್ಲಿ ನಡೆದಂಥ ಒಂದು ಸಮಾರಂಭ, ಒಂದು ಸಮಾವೇಶದಲ್ಲಿ ಅವರು ಅಟಲ್ ಬಿಹಾರಿ ವಾಜಪೇಯಿಯವರೇ ಬಿಜೆಪಿಯ ಪ್ರಧಾನಮಂತ್ರಿತ್ವದ ಕ್ಯಾಂಡಿಡೇಟ್ ಅನ್ನೋದನ್ನ ಅವರು ಘೋಷಣೆ ಮಾಡೋದನ್ನ ನೀವು ನೆನಪಿಸ್ಕೊಳ್ಳಿ. ರಿಯಾಲಿಟಿ ಏನು ಅಂತ ಅದ್ವಾನಿಯವರಿಗೂ ಗೊತ್ತಾಗುತ್ತೆ. ಆಮೇಲೆ 96ರಲ್ಲಿ ಅದ್ವಾನಿಯವರು ಓಕೆ ಬಿಜೆಪಿಯನ್ನ ಒಂದು ಒಳ್ಳೆಯ ಸ್ಥಿತಿಗೆ ತಗೊಂಡು ಬಂದರು ಎಲೆಕ್ಷನ್ನಲ್ಲಿ. ವಾಜಪೇಯಿ ಅವ್ರ ಕಾಂಟ್ರಿಬ್ಯೂಷನ್ ಇತ್ತು ಅದಕ್ಕೆ. ಆದರೆ ಅದ್ವಾನಿಯವರ ಮೇಲಿದ್ದಂಥ ಆರೋಪ ಮತ್ತು ಅದರ ಪರಿಣಾಮವನ್ನು ಗಮನಿಸಿ, ಹಿಂದೆ ಅದ್ವಾನಿಯವರೇ ಹೇಳಿದ್ದ ಪ್ರಕಾರ ವಾಜಪೇಯಿಯವರು ಪ್ರಧಾನಮಂತ್ರಿ ಆದರು. ಆದರೆ 13 ದಿನ ಆ ಸರ್ಕಾರ ಇದ್ದದ್ದು. ಮತ್ತೆ 2 ವರ್ಷಗಳ ನಂತರ ವಾಜಪೇಯಿ ಅವರ ನೇತೃತ್ವದಲ್ಲಿ ಮತ್ತೆ NDA coalition government ನಿರ್ಮಾಣ ಆಯಿತು. ಆಮೇಲೆ ಮತ್ತೆ ಆ 5-6 ವರ್ಷಗಳನ್ನು 2004ನಲ್ಲಿ ಬಿಜೆಪಿ ಅಧಿಕಾರವನ್ನು ಕಳ್ಕೊಳ್ತು. ಸೋನಿಯಾ ಗಾಂಧಿ ನೇತೃತ್ವದ UPA ಸರ್ಕಾರ ಅಧಿಕಾರಕ್ಕೆ ಬಂತು. 10 ವರ್ಷ ಪಟ್ಟ ಕೂತು ಬಿಡ್ತು ಆ ಸರ್ಕಾರ. ಈ ಅವಧಿನಲ್ಲಿ ಒಂದಷ್ಟು ಬಹಳ ಒಂದರ ಗಂಭೀರ ಅನ್ನುವಂಥ ಒಂದು ಬದಲಾವಣೆಗಳಾಗ ಏನು ಅಂತ ಹೇಳಿದ್ರೆ, ಆ ಬದಲಾವಣೆಗಳನ್ನ ನಿಮ್ಮ ಒಂದು ಗಮನಕ್ಕೆ ನಾನು ತರಬೇಕಾದ್ರೆ 2011ರಲ್ಲಿ ಅದ್ವಾನಿಯವರು ನೀಡಿದಂಥ ಕೆಲವು ಹೇಳಿಕೆಗಳನ್ನು ನಾವು ನೋಡಬೇಕು. ಅದರ ಮುಖ್ಯವಾದದ್ದು ಏನು ಅಂತ ಹೇಳಿದ್ರೆ, ಅವರು ಸಾರ್ವಜನಿಕವಾಗಿ ಹೇಳಿದ್ದು, ಸೋನಿಯಾ ಗಾಂಧಿಯವರ ಬಗ್ಗೆ ನಾವು ಮಾಡ್ತಾ ಇದ್ದಂಥ ಆಪಾದನೆಗಳೆಲ್ಲ ಅದರಲ್ಲಿ ಯಾವುದೇ ಹುರುಳಿಲ್ಲ, ಅವು ಅಂತ ಮುಖ್ಯ ಏನಲ್ಲ, ಅಂದರೆ ಬೋಫೋರ್ಸ್ ವಿಷಯದಲ್ಲಿ ಹಾಗೆ ಭ್ರಷ್ಟಾಚಾರ ಹಾಗೆ ಅಂತ. ಅಂದರೆ ಸೋನಿಯಾ ಗಾಂಧಿಯವರಿಗೆ ಅನುಕೂಲವಾಗುವಂಥ ಮಾತುಗಳನ್ನು ಅದ್ವಾನಿ ಆಡಿದ್ರು. ಇದು ಅಲ್ಲಿವರೆಗೂ ಬಿಜೆಪಿ ಸಾಗಿಸಿಕೊಂಡು ಬಂದಿದ್ದಂತಹ ಒಂದು anti Congress, anti Sonia, anti corruption ನೀತಿಗೆ ಸಂಪೂರ್ಣ ವಿರುದ್ಧವಾಗಿ ಬಿಜೆಪಿಯ ನಾಯಕರಾಗಿದ್ದುಕೊಂಡು ಅದ್ವಾನಿಯವರು ಸೋನಿಯಾ ಗಾಂಧಿಯವರ ಪರವಾಗಿ ಮಾತಾಡಿದ್ದಿದೆಯಲ್ಲ, ಇದು ಬಹಳಷ್ಟು ಜನಕ್ಕೆ ಸರಿಯಾಗಿ ಕಾಣಲಿಲ್ಲ. ಆದ್ರೆ ಯಾಕೆ ಹೀಗೆ ಅವರು ಈ ಬಗ್ಗೆ ತುಂಬಾ ಊಹಾಪೋಹಗಳಿವೆ. ಅದರಲ್ಲಿ ಒಂದನ್ನ ನಾನು ನಿಮಗೆ ನೋಡಿ, ಡಿಸೆಂಬರ್ 6, 1992ರಂದು ಅಯೋಧ್ಯದಲ್ಲಿ ಏನಾಯಿತು ಅನ್ನೋದು ರೆಕಾರ್ಡ್ ಆಗಿ ಡಿಫೆನ್ಸ್ ಮಿನಿಸ್ಟ್ರಿಯಲ್ಲಿ ಉಳಿದೋಗಿದೆ. ಆವಾಗ ಅಂದರೆ ಅದೇ ನರಸಿಂಹರಾವ್ ಮಿನಿಸ್ಟ್ರಿಯಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದವರು ಶರದ್ ಪವಾರ್ ಅವರು ಅಯೋಧ್ಯದಲ್ಲಿ ಎಲ್ಲ ಕಡೆ CCTV camera ಹಾಕಿಸ್ಬಿಟ್ಟಿದ್ರಂತೆ. ಹೀಗಾಗಿ ಆವತ್ತು ಏನ್ ನಡೀತು ಅನ್ನೋದು ರೆಕಾರ್ಡ್ ಆಗಿ ಅವ್ರ ಕೈಗೆ ತಲುಪ. ಸೊ ಅದ್ವಾನಿಯವರು ಅಲ್ಲಿದ್ದರ, ಇದ್ದು ಏನು ಮಾಡಿದ್ರು, ಅವರ ಪಾತ್ರ ಏನು, ಅದು ಪೂರ್ತಿ ದಾಖಲೆ ಕಾಂಗ್ರೆಸ್ ಕೈಯಲ್ಲಿ. ಹೀಗಾಗಿ ಆ ವಿಷಯವನ್ನ ಗಂಭೀರವಾಗಿ ತಗೊಂಡು ಕಾಂಗ್ರೆಸ್ ನ್ಯಾಯಾಂಗ ತನಿಖೆಯನ್ನ ಮುಂದುವರಿಸಿದ್ರೆ ಬಹುಶಃ ಫಲಿತಾಂಶ ಅದ್ವಾನಿಯವರಿಗೆ ವಿರುದ್ಧವಾಗಿ ಬರ್ಬೋದಾಗಿತ್ತ ಏನೋ. ಆದರೆ ನೋಡಿ, ಆ UPA ಕಾಲದ 10 ವರ್ಷಗಳಲ್ಲಿ ಆ ನ್ಯಾಯಾಂಗ ತನಿಖೆ ಒಂದು ಹೆಜ್ಜೆಯೂ ಮುಂದೆ ಅಂದರೆ ಅದ್ವಾನಿಯವರನ್ನ ಒಂದು ಶಿಕ್ಷೆಗೆ ಗುರಿಪಡಿಸೋದಕ್ಕೆ ಸೋನಿಯಾ ನೇತೃತ್ವದ ಕಾಂಗ್ರೆಸ್ ತಯಾರಾಗಿರಲಿಲ್ಲ. ಯಾಕೆ ಅಂತ ನಮಗೆ ಗೊತ್ತಿಲ್ಲ. ಇದಕ್ಕೆ ಪ್ರತಿಫಲವಾಗಿ ಸೋನಿಯಾ ಪರವಾಗಿ ಅದ್ವಾನಿಯವರ ಮಾತು ಇದು ಒಂದು ಇರಬಹುದು, ಇಲ್ಲದೆ ಇರಬಹುದು. ಆದರೆ ಏನೇ ಆಗಲಿ, ಅದ್ವಾನಿಯವರು ಬಿಜೆಪಿನಲ್ಲೇ ಹಲವಾರು ಜನರ ವಿರೋಧಕ್ಕೆ ಗುರಿಯಾದದ್ದು ಆವಾಗ. ಆಮೇಲೆ ಅವರು ಅದನ್ನು ಮುಂದುವರೆಸೇ ಬಿಟ್ರು ಬೇರೆ ಬೇರೆ ಬಗೆಯಲ್ಲಿ. 2014ರ ಎಲೆಕ್ಷನ್ಗೂ ಮೊದಲು ಅವರು ಜಿನ್ನ ಬಗ್ಗೆ ಆಡದಂಥ ಮಾತು, ಕರಾಚಿಗೆ ಹೋಗಿ ಜಿನ್ನ ಮೆಮೋರಿಯಲ್ ಅದಕ್ಕೆ ಭೇಟಿ ಕೊಟ್ಟದ್ದು, ಜಿನ್ನ ಒಬ್ಬ ಸೆಕ್ಯುಲರ್ ನಾಯಕ ಅಂತ ಹೇಳದ್ದು, ಇದನ್ನೂ ಸಹ BJP ಭಾಳ ಅಂಥದ್ದು ಗಂಭೀರವಾಗಿ ತಗೊಂಡ್ಬಿಡ್ತು. ಸೋನಿಯಾ ಪರವಾದಂಥ ಮಾತು, ಆಮೇಲೆ ಈಗ ಜಿನ್ನಾ ಪರವಾದಂಥ ಮಾತು. BJP ಅದರ ಹಿಂದಿನ ರೂಪ ಜನಸಂಘ ಮತ್ತು ಅವೆರಡರ ತಾತ್ವಿಕ ಗುರು RSS ಅವರೆಲ್ಲ ಜಿನ್ನಾರನ್ನ ಅವರ ಪಾಕಿಸ್ತಾನಿ ಅಜೆಂಡಾವನ್ನು ವಿರೋಧಿಸಿಕೊಂಡೇ ಬಂದದ್ದು. ಈಗ ಅದೇ BJPಯ ಪ್ರಮುಖ ನಾಯಕ LK Advani ಆ ಜಿನ್ನಾ ಪರವಾಗಿ ಮಾತಾಡಿದ್ದು ಅಂತ ಹೇಳಿದ್ರೆ ಅದು ಎಷ್ಟು ಮಟ್ಟಿಗೆ BJPಗರಿಗೆ ಸಮರ್ಥನೀಯ ಅನ್ನಿಸ್ಬೋದು. ಈ ಎಲ್ಲ ಕಾರಣಗಳಿಂದ ಅದ್ವಾನಿ ಬಹಳಷ್ಟು ವಿರೋಧವನ್ನು BJP ಒಳಗಡೆನೆ ಎದುರಿಸಬೇಕಾಯಿತು. ಇದನ್ನು ನಾವು ನೋಡಿದ್ದೀವಿ. ಅಂದರೆ ಅದ್ವಾನಿಯವರು BJPಯ ಪ್ರಮುಖ ನಾಯಕನ ಸ್ಥಾನದಿಂದ ವೇಗವಾಗಿ ಕೆಳಗಿಳಿತಾ ಹೋದದ್ದನ್ನು ನಾವು ನೋಡ್ತೀವಿ. ಆಮೇಲೆ ನರೇಂದ್ರ ಮೋದಿ ಸರ್ಕಾರ ಬಂತು. ಆ ಸರ್ಕಾರದ ನೀತಿಗೆ ಅನುಗುಣವಾಗಿಯೇ 75 ವರ್ಷ ದಾಟಿದವರನ್ನ ಒಂದು ಸರ್ಕಾರದಲ್ಲಿ ಅಥವಾ ಒಂದು ಸರ್ಕಾರಿ ಸ್ಥಾನದಲ್ಲಿ ಇರಿಸಬಾರದು ಅನ್ನೋದು ಜಾರಿಗೆ ಬಂದದನ್ನು ಸಹ ನಾವು ನೋಡ್ತೀವಿ. ಅದ್ವಾನಿಯವ್ರ ಜೊತೆಯಲ್ಲಿ ಹಲವಾರು ಹಿರಿಯ BJP ನಾಯಕ ಹಾಗೆ ಸರ್ಕಾರದಿಂದ ಹೊರಗೆ ಉಳ್ಕೋಬೇಕಾಯಿತು. ಆದರೆ ಅವರು ಪಕ್ಷದಿಂದಲೂ ಸಹ ದೂರ ಆಗ್ತಾ ಇದ್ದಾರೆ. ಪಕ್ಷದಲ್ಲಿ ಅವರನ್ನ ಈಗ ಇಷ್ಟಪಡೋರು, ಪ್ರೀತಿಸೋರು, ಗೌರವಿಸೋರು ಕಡಿಮೆ ಆಗ್ತಾ ಇದ್ದಾರೆ ಅನ್ನುವ ಒಂದು ಉದಾಹರಣೆ ನಮಗೆ ಸಿಗೋದು ತುಂಬ ಸಿಗ್ತದೆ. ನೀವು ತುಂಬ ಕಡೆ ಕೇಳಿದ್ದೀರಿ, ನಾನಿನ್ನು ಎಲ್ಲವನ್ನೂ ಹೇಳಬೇಕಾಗಿಲ್ಲ. ಆದರೆ ಒಂದು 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 ರೀತಿಯ ಒಂದು ಇದು ಟೆಲ್ ಟೇಲ್ ಸ್ಟೋರಿ ಅಂತ ಹೇಳ್ತಾರಲ್ಲ, ಅದನ್ನು ನಾನು ನಿಮಗೆ ಹೇಳೋದೇನು ಅಂದರೆ, ಜುಲೈ 2, 2017ನೇ ಇಸ್ವಿನಲ್ಲಿ ಇವರದ್ದು ಫಾರ್ಮರ್ ಪ್ರೆಸಿಡೆಂಟ್ ಪ್ರಣಬ್ ಮುಖರ್ಜಿ ಅವರ ಆತ್ಮಕಥೆ ಬಿಡುಗಡೆಯ. ಆ ಬಿಡುಗಡೆಯ ಸಮಾರಂಭಕ್ಕೆ ಅದ್ವಾನಿಯವರು ಸಹ ಆಹ್ವಾನಿತರಾಗಿದ್ದರು. ಅವರು ಅಲ್ಲಿಗೆ ಹೋದಾಗ ಈಗ ಅಲ್ಲಾಗಲೇ ಹಲವಾರು ಜನ ಹಾಜರಿದ್ದರು. ಇವರು ನೇರ ಹೋಗಿ ಕೆಲವು BJP ನಾಯಕರ ಪಕ್ಕ ಕೂತ್ಕೊಂಡ್ರು. ಆಗ ಆ BJP ನಾಯಕರು ಅಲ್ಲಿಂದ ಎದ್ದು ಹೊರಟೋದ್ರು ಬೇರೆ ಕಡೆಗೆ. ಅದನ್ನ ಕಂಡು ಅದ್ವಾನಿಯವರ ಕಣ್ಣಲ್ಲಿ ನೀರು ಕಾಣಿಸ್. ಅಂದ್ರೆ ಅದ್ವಾನಿಯವರನ್ನ ಸರ್ಕಾರದಿಂದ ಹೊರಗಿಡೋದಕ್ಕೆ ಅಥವಾ BJPಯಲ್ಲೂ ಸಹ ಅವರ ಸ್ಥಾನವನ್ನು ಕಡಿಮೆಗೊಳಿಸೋದಕ್ಕೆ ಅವರ ವಯಸ್ಸೊಂದೇ ಕಾರಣ. ಅವರ ಕೆಲವು ವಿಚಾರಗಳು ಸಹ, ಅಂದ್ರೆ ಸೋನಿಯಾ ಗಾಂಧಿ ಅವರ ಪರವಾಗಿ ಮಾತಾಡಿದ್ದು, ಆಮೇಲೆ ಇವನ್ ಜಿನ್ನಾ ಪರವಾಗಿ ಮಾತಾಡಿದ್ದು, ಆ ಕಾರಣದಿಂದ ಅವರು BJPಯನ್ನ ಮತದಾರರಿಂದ ದೂರ ಒಯ್ಯಬಹುದು ಅನ್ನುವಂಥ ಒಂದು ಅನುಮಾನ ಆದದ್ದು, ಅದೆಲ್ಲವೂ ಸಹ ಕಾರಣ ಆಗಿರಬಹುದು ಅನ್ನೋ ಒಂದು ಸುಳಿವನ್ನು ನಮಗೆ ನೀಡ್ತದೆ. ಇದು ಈ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೋದ್ರೆ ದೊಡ್ಡ ಕಥೆ ಆಗ್ತದೆ, ಬೇಡ. ಆಮೇಲೆ ಏನಾಯಿತು, ಕೋರ್ಟ್ ತೀರ್ಪು ನೀಡಿತು 20ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಅಂತ ಕಾಣ್ತದೆ. ಅದ್ವಾನಿಯವರು ದೋಷಮುಕ್ತರು ಅಂತ, ಅಂದರೆ ಬಾಬ್ರಿ ಮಸೀದಿ ಕೆಡವಲ್ಪಟ್ಟ ಪ್ರಕರಣದಲ್ಲಿ ಅವ್ರದ್ದೇನು ತಪ್ಪು ಇಲ್ಲ ಅಂತ. ಓಕೆ, ಅಂದರೆ ಒಂದು ಇಳಿ ವಯಸ್ಸಿನಲ್ಲಿ ಅವರಿಗೆ ಒಂದು ಸಮಾಧಾನ ತಂದಂಥ ಒಂದು ಪ್ರಕರಣ ಇದು. ಅಂದರೆ BJP ಅದ್ವಾನಿಯವರ ನಾಯಕತ್ವವನ್ನು ಒಪ್ಕೊಳ್ಳೋದಕ್ಕೆ ನಿರಾಕರಿಸ್ತಾ ಹೋದರೂ ಸಹ ಅವ್ರನ್ನ ಪೂರ್ತಿಗೆ ಕೈ ಬಿಡಲಿಲ್ಲ ಅನ್ನೋದಕ್ಕೂ ಸಹ ನಮಗೆ ಉದಾಹರಣೆಗಳು ಅನಂತರ ನಡೀತವೆ, ಅನಂತರ ನಮಗೆ ಸಿಗ್ತವೆ. ಯಾಕಂದರೆ ನವೆಂಬರ್ 9, 2019 ಹಿಂದೂಗಳ ಪರವಾಗಿ, ಅಂದರೆ ಅದ್ವಾನಿಯವರು ರಥಯಾತ್ರೆ ಕೈಗೊಂಡು ಏನನ್ನ ದೊಡ್ಡದಾಗಿ ದೇಶಕ್ಕೆ ತಿಳಿಸಿದ್ರು ಅದರ ಪರವಾಗಿ ಸುಪ್ರೀಂ ಕೋರ್ಟ್ ತೀರ್ಪು ಬಂತು. ಆ ವಿವಾದಿತ ಸ್ಥಳ ಹಿಂದೂಗಳ ಪರವಾಗಿ ಹಿಂದೂಗಳಿಗೆ ದಕ್ಕಿತು. ಸೊ ಹೀಗಾಗಿ ಆ ಒಂದು ಇದರಲ್ಲಿ, ಆ ಬೆಳವಣಿಗೆಯಲ್ಲಿ ಅದ್ವಾನಿಯವರ ಪಾತ್ರ ಅತಿ ದೊಡ್ಡದಾಗಿತ್ತು. ಅದನ್ನು ನಾವೆಲ್ಲ ಗುರುತಿಸಲೇಬೇಕು. ಯಾಕಂದರೆ ಅದ್ವಾನಿಯವರು ಹೇಳ್ತಾ ಇದ್ದದೇನು, ಮಂದಿರ್ ವಹಿ ಬನಾಯೆಂಗೆ ಅಂತ. ಅವರ ಮಾತಿಗೆ ಅಂತಿಮವಾಗಿ ಎಲ್ಲ ಕಡೆಯಿಂದನೂ ಇವನು ನ್ಯಾಯಾಲಯದಿಂದಲೂ ಸಹ ಮೊಹರು ದಕ್ಕಿತು. ಸೊ ಇಷ್ಟಾಗಿ ಒಂದು ಮಾತನ್ನು ನಾನು ಹೇಳಬೇಕು. ಕೆಲವು 10-15 ನಿಮಿಷದ ಅವಧಿಯಲ್ಲಿ ಎಲ್ಲನೂ ಹೇಳೋದಕ್ಕಾಗಲ್ಲ, ಆದರೆ ಮುಖ್ಯವಾದ ವಿಷಯವನ್ನು ನಾನು ನಿಮಗೆ ಹೇಳಿದ್ದೀನಿ. ಅಂದರೆ ಅದ್ವಾನಿಯವರ ರಾಜಕೀಯ ಉತ್ಕರ್ಷ, ಹಾಗೆಯೇ ಅಲ್ಲಿ ಅವರು ಇಳೀತಾ ಬಂದದ್ದು, ಆಮೇಲೆ ಒಂದರ್ಥದಲ್ಲಿ ಮೂಲೆ ಗುಂಪಾದದ್ದು, ಅವರ ಒಂದು ಪ್ರಯತ್ನ ವರ್ಷ ವರ್ಷಗಳ ನಂತರ ಫಲ ಕೊಟ್ಟದ್ದು, ಅದಕ್ಕೆ ಅವರಿಗೆ ಪ್ರತಿಫಲ ಸಿಗ್ತಾ ಹೋದದ್ದು, ಅದನ್ನು ಸಹ ನಾನು ನಿಮ್ಮ ಗಮನಕ್ಕೆ ತಗೊಂಡು ಬಂದಿದ್ದೀನಿ. ಆ ಪ್ರತಿಫಲದ ಒಂದು ದೊಡ್ಡ ಉದಾಹರಣೆಯಾಗಿ ಈಗ ಅವರಿಗೆ ಸಿಗ್ತಾ ಇರುವಂಥ ಭಾರತ ರತ್ನ ಗೌರವ ಕಾಣಿಸ್ತದೆ. ಇದ್ರ ಜೊತೆಯಲ್ಲಿ ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ಅದ್ವಾನಿಯವರು ಬದುಕಿನಲ್ಲಿ ಕೆಲವು ನಿಯಮಗಳನ್ನು ಬಹಳ ಸ್ಪಷ್ಟವಾಗಿ ರೂಢಿಸಿಕೊಂಡು ಅನುಸರಿಸ್ತಾ ಇದ್ದಂಥ ವ್ಯಕ್ತಿ. ಅವರು ಅತಿಯಾಗಿ ಊಟ ಮಾಡ್ತಾ ಇರಲಿಲ್ಲ. ಊಟ ಬಂದಾಗಲೆಲ್ಲ ಅದಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಬದಲಾಗಿ ತಮಗೆ ಊಟ ಬೇಕು ಅಂದಾಗಷ್ಟೇ ಅವರು ಊಟ ಮಾಡ್ತಾ ಇದ್ದದ್ದು. ಅವರಿಂದ ಬಹುಶಃ ನಾವು ಎಲ್ಲರೂ ಕಲಿಬೇಕಾದಂಥ ಒಂದು ಗುಣ ಅದು. ಅದಕ್ಕೊಂದು ಇದೇ ವಿಷಯ ಹೇಳ್ತಾರೆ. ಅವರ ಶ್ರೀಮತಿಯವರು ಕಮಲಾಜಿ ಅವರು ಗೊತ್ತಿತ್ತು ಇವರು ಊಟ ಮಾಡೋದೇ ಇಲ್ಲ ಹೊರಗೆ ಹೋದಾಗ ಅಂದ್ಕೊಂಡು, ಅದಕ್ಕೆ ಅವ್ರ ಜೇಬಿನಲ್ಲಿ ಹಣ ಇಡ್ತಾ ಇದ್ರಂತೆ ಪ್ರತಿ ಬೆಳಿಗ್ಗೆ. ಆದರೆ ಇವರು ತಮ್ಮ ಕೆಲಸದಲ್ಲಿ ಅದೆಷ್ಟು ಕಾರ್ಯತತ್ಪರ ಆಗಿರ್ತಾ ಇದ್ರು ಅಂದರೆ, ಮತ್ತು ಊಟ ಅವ್ರಿಗೆ ಬೇಕು ಅನ್ನಿಸ್ತಾ ಇರಲಿಲ್ಲ ಅನ್ನೋದಕ್ಕೆ ಉದಾಹರಣೆ ಅಂದರೆ, ಅವರು ಸಂಜೆ ವಾಪಸ್ ಬಂದಾಗ ಬಹಳಷ್ಟು ಸಲ ಆ ಹಣ ಅವ್ರ ಜೇಬಿನಲ್ಲೇ ಇರ್ತಿತ್ತಂತೆ. ಇರಲಿ, ಆ್ಯಕ್ಚುಲಿ ಕಮಲಾಜಿ ಭಾಳ ಒಳ್ಳೆ ಕುಕ್ ಅಂತ ಹೇಳ್ತಾರೆ. ಅದರಲ್ಲೂ ನಾನ್ ವೆಜ್ಜನ್ನು ತುಂಬ ಚೆನ್ನಾಗಿ ಕುಕ್ ಮಾಡ್ತಾ ಇದ್ದಾರೆ. ಓಕೆ, ಹೀಗಾಗಿ ಅಲ್ಲಿಯೂ ಸಹ ಅದ್ವಾನಿಯವರು ಅತಿಯಾಗಿ ಯಾವಾಗಲೂ ಊಟ ಮಾಡ್ತಾ ಇರಲಿಲ್ಲ. ಬದಲಾಗಿ ಅವರು ಇತರರಿಗೆ ಊಟವನ್ನು ತಮ್ಮ ಮನೆಯಲ್ಲಿ ಒಂಥರ ಬಡಿಸ್ತಾ ಇದ್ದದ್ದು, ಅದರಿಂದ ಖುಷಿ ಪಡ್ತಾ ಇರೋದು, ಅದರ ಬಗ್ಗೆ ಹಲವಾರು ಕತೆಗಳನ್ನ ನಾವು ಕೇಳಿದ್ದೀವಿ. ಆಮೇಲೆ ಇವರ ರಥಯಾತ್ರೆಯನ್ನು ಕೈಗೊಂಡಾಗ ಅದ್ವಾನಿಯವರು ಪೂರ್ತಿ ಸಸ್ಯಾಹಾರಿ ಆಗಿಬಿಟ್ರಂತೆ. ಅನಂತರ ಬಹುಶಃ ಹೇಳ್ತಾರೆ, ಆಮೇಲೆ ಅವರು ನಾನ್ ವೆಜ್ ಕಡೆ ತಿರುಗಲೇ ಇಲ್ಲ ಅಂತಲೂ ಹೇಳ್ತಾರೆ. ಇದು ಒಂದು ವಿಷಯ. ಅವರ ಮತ್ತೊಂದು ಒಂದು ರೀತಿಯ ಅನುಕರಣೀಯ ಗುಣ ನಾನು ಮೊದಲೇ ಹೇಳಿದ್ದೀನಿ. ಯಾವ ಸ್ಥಾನಕ್ಕೆ ಯಾರು ಸೂಕ್ತ ಅಂತ ಮೊದಲೇ ಗುರುತಿಸಿ ಅವರನ್ನು ಬೆಳೆಸೋದು. ಆ ಉದಾಹರಣೆಗಳನ್ನು ನಾನು ನಿಮಗೆ ಮೊದಲೇ ಕೊಟ್ಟಿದ್ದೀನಿ. ಸೊ ಹೀಗೆ ಅದ್ವಾನಿಯವರು ತೋರಿಸಿದಂಥ ಮತ್ತೊಂದು ಒಂದು ರೀತಿಯ ಒಂದು ಏನು ಹೇಳೋದು, ಒಂದು ವಾಸ್ತವವಾದಿ ನಡೆ ಅಂತ ಹೇಳಿದ್ರೆ, ತಮ್ಮಿಂದಾಗಿ ತಮ್ಮ ಪಕ್ಷಕ್ಕೆ, ತಾವು ಕಟ್ಟಿ ಬೆಳೆಸಿದಂಥ ಪಕ್ಷಕ್ಕೆ ನಷ್ಟ ಆಗಬಾರ್ದು ಅನ್ನೋ ಕಾರಣದಿಂದ ತಮ್ಮ ಪ್ರಧಾನಮಂತ್ರಿತ್ವದ ಒಂದು ಉಮೇದುವಾರಿಕೆಯಿಂದ ತಾವೇ ಹಿಂದೆ ಸರಿದದ್ದು, ಅದನ್ನು ವಾಜಪೇಯಿ ಅವರಿಗೆ ಅವರು ಬಿಟ್ಟುಕೊಟ್ಟದ್ದು. ಅದು ಸಮರ್ಥರು ಅಂತ ಅವರು ಕಂಡು ಬಂದದ್ದೇ ವಾಜಪೇಯಿ ಅವರು, ಬೇರೆ ಯಾರಿಗೂ ಬಿಟ್ಟುಕೊಡ್ಲಿಲ್ಲ. ಅಲ್ಲಿಯೂ ಸಹ ಅವರು BJPಗೆ ಸೂಕ್ತವಾದ ನಾಯಕನನ್ನೇ ಪ್ರಧಾನಮಂತ್ರಿ ಸ್ಥಾನಕ್ಕೆ ಅವರು ಸೂಚಿಸಿದ್ರು. ಹೀಗೆ ಅಂದರೆ ಅವರ ಬದುಕು ಎಲ್ಲವೂ ಒಂದು ರೀತಿಯ ಒಂದು ಅಂದರೆ ತಾವು ಏನು ನಂಬಿದ್ರೋ ಅದಕ್ಕೆ ಪೂರ್ಣ ನಿಷ್ಠೆ ಮತ್ತು ಕಾರ್ಯತತ್ಪರತೆ ಅದನ್ನೆಲ್ಲ ಅವರು ತೋರಿಸಿದ್ದಾರೆ. ಸೊ ಇಷ್ಟು ಸಾಕು ಅನ್ನಿಸ್ತದೆ, ಸಮಯ ತುಂಬ ಆಗೋಯಿತು. ಇನ್ನು ಬಹುಶಃ ಇದ್ರ ಬಗ್ಗೆ ನಾನು ವಿವರವಾಗಿ ಬರೀತೀನಿ ದೀರ್ಘವಾಗಿ. ಸೊ ಅಲ್ಲಿವರೆಗೆ ಇಷ್ಟು ಮಾತುಗಳು ಸಾಕು ಅನ್ನಿಸ್ತದೆ. ಸೊ ಕೊನೆಯಲ್ಲಿ ಹೇಳೋದು, ಲಾಲ್ ಕೃಷ್ಣ ಅದ್ವಾನಿಜಿ ಅವರಿಗೆ ಈಗ ದೇಶ ಕೊಡ್ತಾ ಇರುವಂಥ ಈ ಗೌರವಕ್ಕೆ ಸಂತೋಷ ಪಡೋಣ. ಆ ಹಿರಿಯ ನಾಯಕರನ್ನು ನಾವು ಗೌರವಿಸೋಣ, ಅಭಿನಂದಿಸೋಣ. ವಂದನೆಗಳು.